ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬಹಳ ದಿನಗಳ ನಂತರ ಪ್ರಮುಖವಾದ ವಿಡಿಯೋದ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರು ಶಿಕ್ಷಕರ ನೇಮಕಾತಿ 2022ಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮುಖ ಜ್ಞಾಪನವನ್ನು ಇವತ್ತು ಹೊರಡಿಸಿರುವಂಥದ್ದು 3/2/2024. ಸುಪ್ರೀಂ ಕೋರ್ಟ್ನ ತಡೆಯಾಜ್ಞೆಯ ನಂತರ ಬಂದಿರುವಂತಹ ಆಯುಕ್ತರ ಕಚೇರಿಯಿಂದ ಬಂದಿರುವಂತಹ, ಆಯುಕ್ತರಿಂದ ಬಂದಿರುವಂತಹ ಪ್ರಮುಖ ಜ್ಞಾಪನ ಇದಾಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಕೊಡುವಂತಹ ಮಾಹಿತಿ ಪ್ರಯತ್ನವನ್ನು ಮಾಡ್ತೀನಿ. ಯಾಕೆ ಅಂದರೆ ಈಗಾಗಲೇ ನೀವು ಜ್ಞಾಪನವನ್ನು ನೋಡಿರಬಹುದು, ಓದಿರ್ಬೋದು, ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲೂ ಸಹ ಇದನ್ನು ಶೇರ್ ಮಾಡಿದ್ದೇನೆ. ಆದರೆ ಕೆಲವೊಂದಿಷ್ಟು ಅಭ್ಯರ್ಥಿಗಳಿಗೆ ಈ ಜ್ಞಾಪನಕ್ಕೆ ಸಂಬಂಧಪಟ್ಟಂತೆ ಗೊಂದಲ ಇದೆ. ಸರ್, ಯಾಕೆ ಈ ಜ್ಞಾಪನವನ್ನು ಹೊರಡಿಸಿದ್ದಾರೆ, ಏನಾದರೂ ಸಮಸ್ಯೆಗಳಾಗ್ಬೋದಾ ನಮ್ಮ ಮುಂದಿನ ನೇಮಕಾತಿಗೆ ಸಂಬಂಧಪಟ್ಟಂತೆ ಅನ್ನುವಂತಹ ಆತಂಕವನ್ನು ಏನು ವ್ಯಕ್ತಪಡಿಸ್ತಾ ಇದ್ದೀರಾ? ಸೊ ಅದನ್ನು ಕ್ಲಿಯರ್ ಮಾಡುವಂತಹ ಉದ್ದೇಶಕ್ಕಾಗಿ ಮತ್ತು ಈಗಾಗಲೇ ಸೇವೆಗೆ ಸೇರದಂತಹ ಶಿಕ್ಷಕರು, ಅಂದರೆ ಒಂದಷ್ಟು ಕಾರಣಕ್ಕಾಗಿ ಅವರ ಜಾತಿ ಸಿಂಧುತ್ವ ಆಗಿರ್ಬೋದು ಅಥವಾ ಇನ್ನಿತರ ದಾಖಲೆಗಳ ನೈಜತೆ ಮುಗಿಯದ ಕಾರಣಕ್ಕಾಗಿ ಅವರಿಗೆ 3/1/2023 24 ಮೊದಲು ಅವರು ಆದೇಶ ಪ್ರತಿಯನ್ನು ಪಡ್ಕೊಳ್ಳಿಕ್ಕೆ ಅವರಿಗೆ ಸಾಧ್ಯ ಆಗಿರಲ್ಲ. ಅಂತಹ ಅಭ್ಯರ್ಥಿಗಳದ್ದು ಈಗ ಎಲ್ಲ ಪ್ರಕ್ರಿಯೆ ಮುಗಿದ್ರೂ ಸಹ ಅವರಿಗೆ ಆದೇಶ ಪ್ರತಿಯನ್ನು ಕೊಡ್ತಾ ಇಲ್ಲ. ಹಾಗಾದರೆ ಯಾವಾಗ ಕೊಡ್ಬೋದು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಪ್ರಮುಖವಾದಂತಹ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸ್ನೇಹಿತರೆ, ವಿಡಿಯೋನ ಕೊನೆ ತನಕ ನೋಡಿ, ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ನಿಮಗೆ ಈ ಜ್ಞಾಪನಕ್ಕೆ ಸಂಬಂಧಪಟ್ಟಂತೆ ಇರುವ ಗೊಂದಲವನ್ನು ಕ್ಲಿಯರ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸ್ನೇಹಿತರೆ, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಏನು ಕೇಸಿತ್ತು, 305 ಕೇಸು, ಅದರ ಆದೇಶ 12/10/2023ಕ್ಕೆ ಕೊಡುತ್ತೆ. ಆದೇಶದ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಒಂದಷ್ಟು ಅಭ್ಯರ್ಥಿಗಳು ವಿಶೇಷ ಅನುಮತಿ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ಸೊ ಆ ಕೇಸ್ ಅರ್ಜಿ ಸಂಖ್ಯೆ 27984ರಿಂದ 27988ರವರೆಗೆ ಬಾರ್ 2023ರಲ್ಲಿ ಸಲ್ಲಿಕೆಯಾದಂತಹ ಅರ್ಜಿ ಅದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ 4ನೇ ತಾರೀಕು ಒಂದು ಆದೇಶ ಆಗುತ್ತೆ. ತದನಂತರ 22ನೇ ತಾರೀಕಿನಂದು, ಜನವರಿ 22ರಂದು ಒಂದು ಮೋಡಿಫೈ ಆಗಿರುವಂತಹ ಆದೇಶ ಬರುತ್ತೆ. ಸೊ ಈ 22ನೇ ತಾರೀಕಿನಂದು ಬಂದಿರುವಂತಹ ಆದೇಶದ ಅನುಸಾರ ಒಂದು ಜ್ಞಾಪನವನ್ನು ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರು ಹೊರಡಿಸಿರುವಂಥದ್ದು. ಈ ಜ್ಞಾಪನದಲ್ಲಿ ಏನು ತಿಳಿಸಿದ್ದಾರೆ ಅಂದರೆ, 2022ನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಮಾನ್ಯ ಸುಪ್ರೀಂ ಕೋರ್ಟ್ನಲ್ಲಿ ದಾಖಲಾಗಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ 22/1/2024ರಂದು ನೀಡಿರುವ ಆದೇಶದ ಕ್ರಮ ಸಂಖ್ಯೆ 4ರಲ್ಲಿನ ಅಂಶವನ್ನು ಉದ್ಧತಗೊಳಿಸಿದೆ ಅಂತ. ಸ್ನೇಹಿತರೆ, ಒಂದು ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ಸುಪ್ರೀಂ ಕೋರ್ಟ್ನಲ್ಲಿ 22ನೇ ತಾರೀಕು ಅದು ತನ್ನ 4ನೇ ತಾರೀಕು ಕೊಟ್ಟಿರುವಂತಹ ಒಂದು ಸ್ಟೇಯನ್ನು ಮೋಡಿಫೈ ಮಾಡುತ್ತೆ. ಆ ಮೋಡಿಫೈಯಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಆದೇಶದಲ್ಲಿ ಒಂದು ಅಂಶವನ್ನು ಕ್ಲಿಯರ್ ಕಟ್ ಆಗಿ ತಿಳಿಸಿದೆ. ಅದೇನಪ್ಪ ಅಂದರೆ, ಈಗಾಗಲೇ 11,494 ಜನ ಶಿಕ್ಷಕರು ಏನು ಆದೇಶ ಪ್ರತಿಯನ್ನು ಪಡ್ಕೊಂಡಿದ್ದಾರೆ ಅಂತ ಏನು ಹೇಳ್ತಾ ಇದ್ದೀರಾ, ಅಂಥ ಶಿಕ್ಷಕರಿಗೆ ಈಗ ಅವರ ಹುದ್ದೆಯಲ್ಲಿ ಮುಂದುವರಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಆದರೆ ಅವರ ಆ ಹುದ್ದೆ ಅನ್ನುವಂಥದ್ದು ಅದು ಸುಪ್ರೀಂ ಕೋರ್ಟ್ನ ಅಂತಿಮ ಆದೇಶಕ್ಕೆ ಒಳಪಟ್ಟಿರುತ್ತೆ. ಜೊತೆಗೆ ಒಂದು ಪಾಯಿಂಟನ್ನು ಮೆನ್ಷನ್ ಮಾಡಿರ್ತಾರೆ, ಇದು ಸಂಬಂಧಪಟ್ಟಂಥ ಶಿಕ್ಷಕರ ಗಮನಕ್ಕೂ ನೀವು ತರಬೇಕಾಗತ್ತೆ ಅನ್ನುವಂಥದ್ದು. ಸೊ ಅಂದರೆ ಸುಪ್ರೀಂ ಕೋರ್ಟಿಂದ ಸ್ಪಷ್ಟ ಸಂದೇಶ ಇದೆ, ಸುಪ್ರೀಂ ಕೋರ್ಟ್ನ ಆದೇಶದಲ್ಲಿ ಸ್ಪಷ್ಟ ಮಾಹಿತಿ ಇದೆ. ಏನು ಅಂದರೆ, ಸುಪ್ರೀಂ ಕೋರ್ಟ್ನ ಈ ಆದೇಶ ಈಗಾಗಲೇ ಜಾಯಿನ್ ಆಗಿರುವಂಥ 11,494 ಶಿಕ್ಷಕರಿಗೂ ಸಹ ಮಾಹಿತಿಯನ್ನು ಹೋಗಬೇಕು ಅಂತ. ಸೊ ಅದಕ್ಕಾಗಿಯೇ ಈ ಜ್ಞಾಪನವನ್ನು ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರು ಹೊರಡಿಸಿರುವಂಥದ್ದು. ಅವರು ಏನು ಹೇಳ್ತಾರೆ ಅಂದರೆ, ಈಗಾಗಲೇ ನೇಮಕಾತಿ ಆದೇಶವನ್ನು ಪಡೆದು ನೇಮಕಗೊಂಡಿರುವಂತಹ 11,494 ಅಭ್ಯರ್ಥಿಗಳಿಗೆ ತಮ್ಮ ನೇಮಕಾತಿಯು ಮಾನ್ಯ ಸುಪ್ರೀಂ ನ್ಯಾಯಾಲಯದಲ್ಲಿರುವಂತಹ ಮೇಲಿನ ಪ್ರಕರಣಗಳ ಅಂತಿಮ ತೀರ್ಪಿನ ಷರತ್ತಿಗೆ ಒಳಪಟ್ಟಿರುತ್ತೆ ಎಂಬುದನ್ನು ಗಮನಕ್ಕೆ ತರಲಿಕ್ಕೆ ನೇಮಕಾತಿ ಪ್ರಾಧಿಕಾರಿಗಳಾಗಿರುವಂತಹ ಆಯಾ ಜಿಲ್ಲೆಯ DDPಗಳು ಲಿಖಿತವಾಗಿ ಪ್ರತಿ ಶಿಕ್ಷಕರಿಗೆ ಜಾರಿ ಮಾಡಿ. ವೆರಿ ಇಂಪಾರ್ಟೆಂಟ್ ಲೈನ್ ಇದು. ಲಿಖಿತವಾಗಿ ಜಾರಿ ಮಾಡ್ತಾರೆ ಮತ್ತು ಪ್ರತಿ ಶಿಕ್ಷಕರಿಗೂ ಜಾರಿ ಮಾಡಿ ಅವರಿಂದ ಸ್ವೀಕೃತಿಯನ್ನು ಪಡೆದು ನೇಮಕಾತಿ ಆದೇಶ ನೀಡಲಾದ ಕಡತದಲ್ಲಿ ಕಾಯ್ದಿರಿಸಲಿಕ್ಕೆ ಎಲ್ಲ ತುರ್ತು ಅಗತ್ಯ ಕ್ರಮಗಳನ್ನು ಕೈಗೊಂಡು ಕೇಂದ್ರೀಕೃತ ದಾಖಲಾತಿ ಘಟಕ ವಿಶೇಷ ಅಧಿಕಾರಿಗಳು ಅಂದರೆ CSCನ ವಿಶೇಷ ಅಧಿಕಾರಿಗಳು ಅವರಿಗೆ ಕ್ರೋಢೀಕೃತ ಜಿಲ್ಲಾವಾರು ಪಟ್ಟಿಯನ್ನು ಕಡ್ಡಾಯವಾಗಿ ಸಲ್ಲಿಸಿ ಈ ಕಚೇರಿಗೆ ವರದಿ ಮಾಡಲಿಕ್ಕೆ ತಿಳಿಸಿದ್ದಾರೆ. ಈ ಪ್ರಕ್ರಿಯೆಯಲ್ಲಿ ಯಾವುದೇ ಹಂತದಲ್ಲಿ ವಿಳಂಬಕ್ಕೆ ಅವಕಾಶ ಕೊಡದೆ ಜವಾಬ್ದಾರಿಯುತವಾಗಿ ನಿರ್ವಹಿಸಲಿಕ್ಕೆ ಅಲ್ಲಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಸೊ ಈ ಪ್ರಮುಖ ಮಾಹಿತಿಯನ್ನು ನೀವು ಗಮನಿಸಿದಾಗ ಬಹಳಷ್ಟು ಜನರಿಗೆ ಆತಂಕ ಆಗುತ್ತೆ, ಸರ್ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ, ಹಾಗಾದರೆ ಮತ್ತೆ ನಮ್ಮ ಹುದ್ದೆ ಕೈ ತಪ್ಪುತ್ತಾ, ಸುಪ್ರೀಂ ಕೋರ್ಟ್ ಆದೇಶ ಏನಾದರೂ ಬದಲಾದರೆ ಏನು ಗತಿ, ಸುಪ್ರೀಂ ಕೋರ್ಟ್ನ ಆದೇಶ ಏನಾದರೂ ಬೇರೆ ಥರ ಬಂದರೆ ನಮಗೇನೋ ಸಮಸ್ಯೆ ಆಗತ್ತಾ ಅನ್ನುವಂಥದ್ದು. ಮೊದಲು ಈಗ ನಿಮಗೆ ಮುಂದಿನ ವಾರ ನಡೆಯುವಂಥ ಪ್ರೊಸೆಸನ್ನು ಹೇಳ್ಬಿಡ್ತೀನಿ, ಕ್ಲಿಯರಾಗಿ ತಿಳಿಸ್ಕೊಳ್ಳಿ. ಮುಂದಿನ ವಾರ ನಿಮ್ಮ DDP ಕಚೇರಿಯಿಂದ ನಿಮಗೊಂದು ಕರೆ ಬರುತ್ತೆ ಅಥವಾ ನಿಮಗೆ ಮಾಹಿತಿ ರವಾನೆ ಆಗುತ್ತೆ. ಏನು ಅಂತಂದರೆ, ನಿಮ್ಮನ್ನು DDP ಕಚೇರಿಗೆ ಕರ್ಸ್ಕೊಳ್ತಾರೆ, ಅಲ್ಲಿ ನಿಮಗೆ ಒಂದು ಲೆಟ್ರನ್ನು ಕೊಡ್ತಾರೆ, ಒಂದು ಟಿಪ್ಪಣಿಯನ್ನು ಕೊಡ್ಬೋದು ಅಥವಾ ಒಂದು ನೋಟಿಸನ್ನು ಕೊಡ್ತಾರೆ. ಅಲ್ಲಿ ಆ ಟಿಪ್ಪಣಿಯಲ್ಲಿ ಅಥವಾ ಅಲ್ಲಿ ಜ್ಞಾಪನದಲ್ಲಿ ಏನಿರುತ್ತೆ ಅಂದರೆ, ನೀವು ಏನೀಗ ಹುದ್ದೆಯಲ್ಲಿ ಆಯ್ಕೆಯಾಗಿರ್ತೀರಾ, ನಿಮ್ಮ ಹುದ್ದೆ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ನ ಈ ಮೇಲಿನ ಪ್ರಕರಣ ಏನಿದೆ ಅದರ ಅಂತಿಮ ಆದೇಶಕ್ಕೆ ಒಳಪಟ್ಟಿರ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವುಗಳು ಸುಪ್ರೀಂ ಕೋರ್ಟ್ನ ಈ ಆದೇಶ ನಿಮ್ಮ ಗಮನಕ್ಕೆ ಬಂದಿರುತ್ತೆ, ಸೊ ಇದನ್ನು ನಾನು ಒಪ್ಕೊಂಡಿರ್ತೀನಿ ಅನ್ನುವಂತಹ ಒಂದು ಲೈನನ್ನು ಅಲ್ಲಿ ಇರ್ತದೆ. ಸೊ ಅದಕ್ಕೆ ನೀವು ಸೈನ್ ಮಾಡಿ ಕೊಡಬೇಕಾಗತ್ತೆ. ಸರ್, ಒಂದು ವೇಳೆ ಸೈನ್ ಮಾಡಿ ಕೊಡಿದ್ರೆ ಏನಾಗುತ್ತೆ ಅಂತ ಕೇಳ್ಬಿಡಿ, ಅದು ಕಡ್ಡಾಯ ಆಗಿರುತ್ತೆ. ಜೊತೆಗೆ ಇದು ಸೈನ್ ಮಾಡಿ ಕೊಟ್ಟರೆ ನಮ್ಮ ಸಮಸ್ಯೆ ಆಗುತ್ತೆ, ಈ ರೀತಿ ಲೆಟ್ರ್ ಇಲ್ದಿರಿಂದ ಏನಾದ್ರು ಸಮಸ್ಯೆ ಆಗ್ತಿಲ್ಲ ಅಂತ ಭಾವಿಸ್ಲಿಕ್ಕೆ ಹೋಗ್ಬಿಡಿ.
ಇದು ಕೇವಲ ಒಂದು ಪ್ರೊಸೆಸ್ ಅಷ್ಟೇ. ಒಂದು ವೇಳೆ ಈ ಪ್ರೊಸೆಸನ್ನು ಇಲಾಖೆ ಪಾಲಿಸದೇ ಇದ್ರೂ ಸಹ ಸುಪ್ರೀಂ ಕೋರ್ಟ್ನ ಅಂತಿಮ ಆದೇಶ ನಿಮ್ಮ ಹುದ್ದೆಗೆ ವ್ಯತಿರಿಕ್ತವಾಗಿ ಬಂದಾಗ ಅದು ನಿಮಗೆ ಸಮಸ್ಯೆ ಖಂಡಿತ ಆಗುತ್ತೆ. ಆದರೆ ಯಾರು ಆತಂಕ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸದರಿ ಪ್ರಕರಣ ಇರುವಂಥದ್ದು ವಿವಾಹಿತ ಮಹಿಳೆಯರ ಕೇಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಹುದ್ದೆಗಳು ಏನಿದೆ, 400ರಿಂದ 500 ಹುದ್ದೆಗಳು ಏನಿದ್ದಾವೆ, ಅಲ್ಲಿ ತಂದೆಯ ಆದಾಯ ಪ್ರಮಾಣ ಪತ್ರವನ್ನು ಪರಿಗಣಿಸಬೇಕು ಅಥವಾ ಗಂಡನ ಆದಾಯ ಪ್ರಮಾಣ ಪತ್ರವನ್ನು ಪರಿಗಣಿಸಬೇಕು ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ನ ಆದೇಶ. ಈ ಎರಡು ವಿಚಾರದಲ್ಲಿ ಒಂದು ಕಡೆ ಬರಬಹುದು. ಹಾಗೆ ಬಂದಾಗ ಅಲ್ಲಿರುವಂಥ ಅಭ್ಯರ್ಥಿಗಳು ಅವರನ್ನು ಈಗಾಗಲೇ ಕೌನ್ಸಿಲಿಂಗಿಂದ ಹೊರಗಿಟ್ಟಿದ್ದಾರೆ. ಆ ಎರಡೂ ಅಭ್ಯರ್ಥಿಗಳನ್ನು ಕೌನ್ಸಿಲಿಂಗಿಂದ ಹೊರಗಿಟ್ಟಿದ್ದಾರೆ. ಸೊ ಯಾರಿಗೆಲ್ಲ ಕೌನ್ಸಿಲಿಂಗ್ ಆಗಿದೆ ಅವರಿಗೆ ಈ ಪ್ರಕರಣದ ಫಲಿತಾಂಶ ಯಾವುದೇ ವ್ಯತಿರಿಕ್ತ ಪರಿಣಾಮ ಬೀರಲ್ಲ. ಹಾಗಿದ್ದಾಗಲೂ ಸಹ ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವುದೇ ಪ್ರಕರಣಗಳಿದ್ದರೂ ಸಹ ಅದು ಅದರ ಅಂತಿಮ ಆದೇಶಕ್ಕೆ ನಾವು ಒಳಪಟ್ಟೇ ಇರ್ತೀವಿ, ಏನಾದರೂ ಅಲ್ಪ ಸ್ವಲ್ಪ ಬದಲಾವಣೆಗಳಾದರೆ ಅನ್ನುವಂಥ ಕಾರಣಕ್ಕಾಗಿ. ಸೊ ಅಲ್ಲಿ ಹೆಚ್ಚಿನ ಆತಂಕ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಗೊತ್ತೇ ಇದೆ ಈಗಾಗಲೇ ಅದು ಮ್ಯಾರಿಡ್ ವುಮೆನ್ ಕೇಸ್ ಇರುತ್ತೆ. ಸೊ ಅಂಥ ಅಭ್ಯರ್ಥಿಗಳಿಗೆ ಮಾತ್ರ ಎಫೆಕ್ಟ್ ಆಗುವಂಥದ್ದು. ಎಲ್ಲ 11,494 ಜನ ಏನಿದ್ದೀರಾ, ಸೊ ನೀವು ಈ ಕೇಸ್ನ ಫಲಿತಾಂಶದಿಂದ ನೀವು ಬಾಧಿತರಾಗಲ್ಲ ಅನ್ನುವಂಥದ್ದು ನನ್ನ ಅನಿಸಿಕೆ ಮತ್ತು ಅದೇ ಸಹ ನಿಜ ಆಗಿರುತ್ತೆ. ಹಾಗಿದ್ದು ಸಹ ಸುಪ್ರೀಂ ಕೋರ್ಟ್ನ ಅಂತಿಮ ಆದೇಶ ಏನು ಬರುತ್ತೆ ಅದಕ್ಕೆ ಒಳಪಟ್ಟಿರಬೇಕು ಅನ್ನುವಂಥದ್ದು ಅದು ನಿಯಮ. ಸೊ ಯಾರು ಆತಂಕ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮುಂದಿನ ವಾರ ನಿಮಗೆ DDP ಕಚೇರಿಯಿಂದ ಖಂಡಿತವಾಗಿ ಕರೆ ಬರುತ್ತೆ. ಕರೆ ಬಂದಾಗ ನೀವು ಏನು ಮಾಡಬೇಕಾಗುತ್ತೆ, ಹೋಗಿ ಸೊ ಆ ಸ್ವೀಕೃತಿಯನ್ನು ಪಡ್ಕೊಂಡು, ಅಂದರೆ ಸ್ವೀಕೃತಿ ಅವ್ರಿಗೆ ಕೊಟ್ಬಿಟ್ಟು ಒಂದು ಕಾಪಿ ಕೊಟ್ಟರೆ ಈಸ್ಕೊಂಡು ಬನ್ನಿ. ಇಲ್ಲ ಒಂದು ನಿಮ್ಮ ಸಹಿ, ಅಂದರೆ ನಿಮಗೆ ಸುಪ್ರೀಂ ಕೋರ್ಟ್ನ ಈ ಆದೇಶ ಏನಿದೆ ಅದು ನಿಮ್ಮ ಗಮನಕ್ಕೆ ಬಂದಿದೆ ಅನ್ನೋದಕ್ಕೆ ನಿಮ್ಮ ಸಹಿಯನ್ನು ಪಡ್ಕೊಳ್ತಾರೆ. ಅದು ಹಾಕಿ ಬಂದರೆ ಮುಗೀತು. ಸೊ ಆ ಪ್ರೊಸೆಸ್ ನೆಕ್ಸ್ಟ್ ವೀಕಲ್ಲಿ ಆಗುತ್ತೆ. ಮತ್ತು ಯಾವುದೇ ಆತಂಕ ಬೇಡ, ನಿಮ್ಮ ಸರ್ವಿಸನ್ನು ಕಂಟಿನ್ಯೂ ಮಾಡಿ. ಮುಂದಿನ ಏನೇ ಅಪ್ಡೇಟ್ ಮಾಹಿತಿ ಇದ್ದರೂ ಸಹ ನೀವು ವಿಜಯ ಸ್ಫೂರ್ತಿಯಲ್ಲಿ ಅದನ್ನ ಪಡ್ಕೊಳ್ತೀರಾ. vijaya spoorthi ನಿರಂತರವಾಗಿ ಆ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡುತ್ತೆ, ಎಲ್ಲ ಪ್ರಮುಖ ಅಪ್ಡೇಟ್ ಮಾಹಿತಿ. ಕೆಲವೊಂದಿಷ್ಟು ಅಭ್ಯರ್ಥಿಗಳಿದ್ದು ಸರಿಸುಮಾರು ಕನಿಷ್ಠ ಒಂದು 800ರಿಂದ 1000 ಅಭ್ಯರ್ಥಿಗಳೇನಿದ್ದೀರಾ ಅವರಿಗೆ ಆದೇಶ ಪ್ರತಿ ಇನ್ನೂ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ ಅನ್ನುವಂಥ ನಿಮಗೆ ಗೊತ್ತೇ ಇದೆ. 3ನೇ ತಾರೀಕು ಆದೇಶ ಪ್ರತಿಯನ್ನು ಯಾರು ಪಡ್ಕೊಂಡಿಲ್ಲ, 4ರಿಂದ ಆದೇಶ ಪ್ರತಿ ಕೊಡುವಂತಹ ಪ್ರಕ್ರಿಯೆಯನ್ನು ಸ್ಟಾಪ್ ಮಾಡ್ತಾರೆ. ಯಾಕೆಂದರೆ ಸುಪ್ರೀಂ ಕೋರ್ಟ್ನ ಆದೇಶದ ಅನುಸಾರ. ಸೊ ಸುಪ್ರೀಂ ಕೋರ್ಟ್ನ ಆದೇಶದ ಅನುಸಾರ ಯಾರು ಇನ್ನೂ ಆದೇಶ ಪ್ರತಿಯನ್ನು ಪಡ್ಕೊಂಡಿಲ್ಲ, ನಿಮ್ಮ ಆದೇಶ ಪ್ರತಿಗಾಗಿ ನೀವು ಇನ್ನಷ್ಟು ಸಮಯ ಕಾಯಬೇಕಾದಂತಹ ಪರಿಸ್ಥಿತಿ ಎದುರಾಗಬಹುದು. ಯಾಕೆಂದರೆ ಈಗಾಗಲೇ ಸರ್ಕಾರ ಅಥವಾ ಇಲಾಖೆ ಈಗಾಗಲೇ ಜಾಯಿನ್ ಆಗಿರುವಂತಹ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಒಂದು ಆದೇಶವನ್ನು ಮಾರ್ಪಾಡು ಮಾಡಿಕೊಂಡಿದ್ದಾರೆ. ಆದರೆ ಈಗಾಗಲೇ ಇನ್ನೂ ಆದೇಶ ಪ್ರತಿ ಪಡೆದ ಅಭ್ಯರ್ಥಿಗಳಿಗೆ ಆದೇಶ ಪ್ರತಿಯನ್ನು ಕೊಡಬಹುದು ಕೊಡಬಾರ್ದು ಅನ್ನುವಂಥದ್ದು ಇನ್ನೂ ಅಲ್ಲಿ ಏನೂ ಕ್ಲಿಯರ್ ಆಗಿಲ್ಲ. ಸೊ ಅದರ ಪ್ರಕಾರ ಇಲಾಖೆ ಸುಪ್ರೀಂ ಕೋರ್ಟ್ನ ಮುಂದಿನ ಆದೇಶದವರೆಗೂ ಅದು ವೆಯ್ಟ್ ಮಾಡುತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹಾಗಿದ್ರೂ ಸಹ ನೀವು ಮನೇಲಿ ಕುಳಿತುಕೊಂಡ್ರೆ ಖಂಡಿತ ಏನೂ ಸಾಧ್ಯ ಇಲ್ಲ. ನೀವೆಲ್ಲರೂ ಸಹ ಏನು ಮಾಡಬೇಕಾಗತ್ತೆ, ಆದೇಶ ಪ್ರತಿಯನ್ನು ಪಡೆಯದವರು ಸಂಘಟಿತರಾಗಿ ನಿಮ್ಮ ಪ್ರಯತ್ನವನ್ನು ಅಥವಾ ನಿಮ್ಮ ಹುದ್ದೆಯ ಆದೇಶ ಪ್ರತಿಯನ್ನು ಪಡೆಯಲಿಕ್ಕೆ ನಿಮ್ಮ ಪ್ರಯತ್ನವನ್ನು ಪಡಬೇಕಾಗತ್ತೆ. ನೀವೆಲ್ಲರೂ ಸಂಘಟಿತರಾಗಬೇಕು. ಸರಿಸುಮಾರು 1000 ಜನರ ಹತ್ತಿರ ಇದ್ದೀರಾ. ಸೊ ನೀವೆಲ್ಲರೂ ಸಂಘಟಿತರಾಗಿ ಪ್ರಯತ್ನಗಳನ್ನು ಮಾಡಬೇಕಾಗತ್ತೆ. ಯಾಕೆಂದರೆ ಈಗಾಗಲೇ 11,494 ಜನ ಏನು ಶಿಕ್ಷಕರಾಗಿ ನೇಮಕ ಆಗಿದ್ದಾರೆ, ಅವರು ನೇರವಾಗಿ ನಿಮಗೆ ಸಪೋರ್ಟ್ ಮಾಡಲಿಕ್ಕೆ ಆಗದೇ ಇರ್ಬೋದು. ಯಾಕೆಂದರೆ ಎಲ್ಲರೂ ಸಹ ಸರ್ವಿಸಲ್ಲಿ ಇರೋದ್ರಿಂದ ಪ್ರೊಟೆಸ್ಟ್ ಆಗಿರ್ಬೋದು ಅಥವಾ ಇನ್ನೊಂದಿಷ್ಟು ಕೆಲಸಗಳಿಗೆ ಓಡಾಡಲಿಕ್ಕೆ ಅವರು ಶಾಲೆಯಲ್ಲಿ ಸೇರಿರ್ತಾರೆ, ಅವರಿಗೂ ರಜೆಗಳು ಕಡಿಮೆ ಇರ್ತವೆ ಮತ್ತು ಪರೀಕ್ಷಾ ಸಮಯ ಬರ್ತಾ ಇರುತ್ತೆ. ಅವರೆಲ್ಲ ನಿಮ್ಮ ಸಪೋರ್ಟಿಗೆ ಬರ್ತಾರೆ ಅನ್ನೋದನ್ನು ಕಾಯೋದಕ್ಕಿಂತ ಯಾರು ಸಮಾನ ಮನಸ್ಕರಿದ್ದೀರಾ ನೀವೆಲ್ಲ ಒಂದಾಗಿ ಸಂಬಂಧಪಟ್ಟಂತೆ CSC ಮುಂದೆ ಆಗಿರ್ಬೋದು, ಶಿಕ್ಷಣ ಸಚಿವರನ್ನಾಗಿರ್ಬೋದು ಮನವಿ ಮಾಡಿಕೊಳ್ಳೋ ಮೂಲಕ ನಿಮ್ಮ ಆದೇಶ ಪ್ರತಿಯನ್ನು ಪಡ್ಕೊಳ್ಳಿಕ್ಕೆ ಇರುವಂತಹ ಸಮಸ್ಯೆಯನ್ನು ಬಗೆಹರಿಸೋ ಕಡೆ ನೀವು ಯೋಚನೆ ಮಾಡಬೇಕಾಗತ್ತೆ. ಸೊ ಇಷ್ಟು ಮಾಹಿತಿಯನ್ನು ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಮುಂದೆ ಏನೇ ಆದರೂ ಸಹ ನಿಮಗೆ ಆದೇಶ ಪ್ರತಿಗೆ ಸಂಬಂಧಪಟ್ಟಂತೆ ಏನೇ ಅಪ್ಡೇಟ್ ಆದರೂ ಸಹ ಅಥವಾ GPSTR 2022ರ ನೇಮಕಾತಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮುಂದಿನ ನೇಮಕಾತಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಶಿಕ್ಷಕರ ಸಮಸ್ಯೆಗಳು ಹಾಗೂ ಶಿಕ್ಷಕರಿಗೆ ಸಂಬಂಧಿಸಿದಂತಹ ಪ್ರಮುಖ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಮ್ಮ ಚಾನಲಲ್ಲಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಬೇಕು. ಸೊ ನೀವು ಬೆಂಬಲಿಸ್ತೀರ ಅನ್ನುವಂತಹ ನಂಬಿಕೆಯೊಂದಿಗೆ ಯಾರು ಇಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಂಪೂರ್ಣವಾಗಿ ವಿಡಿಯೋನ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀನಿ. Thank you.